ಈ ತರ
ನೀವು ಬೇರೆಯವರ ಮಾತನ್ನು ಕೇಳಿ.
ಅಮ್ಮ ತೋಗ್ ವಾಲಿಗೆ ಹಾಕಿ ಎಲ್ಲ ದನ ಕೊಡ್ದಂಗ್ ಹೊಡಿಯೋರು ಅವಾಗ.
ನನ್ನ
ಗೈಸ್, ಅಕ್ಕಂದ್ ಇವತ್ತು ಚಪ್ಪಲಿ ನೋಡಿ.
ನೆನ್ನೆ ಫುಲ್ ಕಾಲೆಲ್ಲ ಹೋಗ್ಬಿಟ್ಟಿತ್ತು ಕಂಪ್ಲೀಟ್ ಆಗಿ.
ಹಾಯ್,
ಅದಕ್ಕೆ ಇವತ್ತು ಸರಿ ಅಟ್ಲೀಸ್ಟ್ ಒಂದು ಸ್ಲಿಪ್ಪರ್ ಹಾಕೊಂಡ್ ಬರೋಣ ಅಂತ.
ನಾನು ಅನ್ಕೊಂಡೆ ಇವತ್ತು ಪಕ್ಕ ಹೇಳಲ್ಲ ಅಂತ ಅನ್ಕೊಂಡಿದ್ದೆ ನಾನು.
ನೀವು
ಸದಿ ಎದ್ದವ್ರೆ ಅದು ಪುಣ್ಯ.
ನೀವು ಬೇರೆಯವರ ಮಾತನ್ನು ಕೇಳಿ ತಲೆಗೆಡಿಸಿಕೊಳ್ಳಬೇಡಿ.
ಇವತ್ತು ಏನಪ್ಪ ಇಷ್ಟೊಂದು ಜನ ಸೇರ್ಕೊಂಡವ್ರೆ ಅಂತ ನೋಡ್ತೀವಿ. ಇವತ್ತು Kannada ರಾಜ್ಯೋತ್ಸವ ಅಲ್ಲ, ಎಲ್ಲ ಸೇರ್ಕೊಂಡ್ಬಿಟ್ಟು ಫುಲ್ಲು ಸೆಲೆಬ್ರೇಷನ್ ಗೈಸ್. ಒಳ್ಳೆ ಸೆಲೆಬ್ರೇಷನ್ ಎಲ್ಲ ಮಾಡಿ ಅದ್ರ ಜೊತೆಗೆ ನಮಗೊಂದು ಒಳ್ಳೆ ಊಟ ಸಿಕ್ತು ನೋಡಿ. ನುಗ್ಗಿ ಹೋಗಿ ಊಟ ತೊಗೊಂಬಂದಿದ್ದೀವಿ ಗೈಸ್. ಇವತ್ತು ನಮಗೆ ಬಿಟ್ಟಿ ಊಟ, Kannada ರಾಜ್ಯೋತ್ಸವದ ಪ್ರಯುಕ್ತ ಒಳ್ಳೆ ಊಟ ಕೊಟ್ಟಿದ್ದಾರೆ.
ಆಮೇಲೆ
ಸೆಲೆಬ್ರೇಷನ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ. ನನ್ನ ಪ್ರಕಾರ ಇಲ್ಲೇನೋ ಕ್ಯಾಂಪೇನ್ ನಡೀತಾ ಇದೆ ನೋಡಿ.
ಮೇಂಟೈನ್ ಮಾಡೋಕ್ಕಾಗಿಲ್ಲ. ಯಾಕೆ ಗೊತ್ತಾ? Kannada ರಾಜ್ಯೋತ್ಸವ ಅಂತ ಊಟ ಕೊಟ್ಟರು,
ಊಟ ಕೊಡೋದಲ್ಲ, ನೀವು ಹೋಗಿ ತಗೊಬನ್ನಿ.
ತಿಂತ.
ಇಷ್ಟಾಗಿದೆ 8700. ಸೊ ನಿನ್ನೆಗಿಂತ 1000 ಜಾಸ್ತಿ ಇವತ್ತು. ಟಾರ್ಗೆಟ್ ಅಚೀವ್ ಆಗಿದೆ. ಇಲ್ಲೊಂದು ಬಿಟ್ಟು ಊಟ ಕೊಟ್ಟಿದ್ದಾರೆ, ಸಮ್ಮ ತಿಂದು ಕೂತಿದ್ವಿ. ಮನೆಗೆ ಹೋಗಿ ಅಡುಗೆ ಮಾಡೋದೇನಿಲ್ಲ. ಇವತ್ತು Kannada ರಾಜ್ಯೋತ್ಸವ ಅಲ್ಲ, ಅದ್ರ ಪ್ರಯುಕ್ತ ಒಳ್ಳೆ ಊಟ.
ಅದಕ್ಕೆ ನಾಳೆಯಿಂದ ಡಯಟ್ ಸ್ಟಾರ್ಟ್ ಮಾಡ್ತೀವಿ ಗೈಸ್.
ಹೌದು, ಇವತ್ತು ಸ್ವೀಟ್ ಎಲ್ಲ ತಿಂದ್ಬಿಟ್ವಿ. ಇವತ್ತೊಂದಿನ ಇಲ್ಲ, ನಾಳೆಯಿಂದ ಡಯಟ್ ಆಯ್ತಾ? ಇಷ್ಟ ನೋಡಿ ಗೈಸ್, ಮೈ ಡೈನೋಸರ್ ಮೈನ ನೀಟಾಗಿ ಕೆರ್ಕೊಂತ ಇದೆ ಗೈಸ್ ನೋಡಿ ಡೈನೋಸರ್.
ನೋಡಿ ಗೈಸ್, ನಮ್ಮ ಫಾರೆಸ್ಟ್ ಅಲ್ಲಿ ದೊಡ್ಡ ಡೈನೋಸರ್ ಬಂದು ಎಲ್ಲಾನ ಹಾಳು ಮಾಡ್ತಾ ಇದೆ.
ಏಯ್ ಯಾರ ಸೈಲೆಂಟ್ ಆಯ್ತಾ? ಅಲ್ಲ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ.
ಫಸ್ಟ್ ಸ್ಕೂಲಲ್ಲಿ ಏನಾಗ್ತಿತ್ತಂದ್ರೆ ಒಂದೊಂದು ಗ್ಯಾಂಗ್ ಇತ್ತು.
ಹ್ಮ್ ಹ್ಮ್
ಒಬ್ರು ಬಂದು ನಾಡಗೀತೆ ರಾಷ್ಟ್ರಗೀತೆ ಎಲ್ಲ ಆಡೋದು, ಇನ್ನೊಬ್ರು ಬಂದು ಸನ್ಮಾನ್ಯ ಅಧ್ಯಕ್ಷರೇ ಪೂಜೆ ಗುರುಗಳೇ ಅಂತ ಹೇಳ್ಬಿಟ್ಟು ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಸ್ವಾಮಿ ವಿವೇಕಾನಂದ ಅಂತೇಳಿ ನ್ಯೂಸ್ ಪೇಪರ್ ಓದ್ತಾರೆ.
ಹ್ಮ್ ಅಲ್ಲ ಹ್ಮ್ ಹ್ಮ್
ಇನ್ನೊಬ್ರು ಬಂದು ಅವ್ರದ್ದು ಬೈಬಲ್ದು ಸ್ವಲ್ಪ ಎಲ್ಲ ಓದ್ತಾರೆ, ಪುಟ 2 3 ಅಂತ.
ಹ್ಮ್ ಹ್ಮ್
ಆಮೇಲೆ ನಮ್ಮ ಮುಸ್ಲಿಂ ಬಾಂಧವರು ಬರ್ತಾರೆ, ಬಂದು ಔಜುಬಿಲ್ಲಾಹಿ ಮಿನಶ್ ಶೈತ್ವಾನಿರ್ ರಹೀಮ್ ಅಂತ ಆಡ್ತಾರೆ.
ನೀವೇನಾರು ತಪ್ಪ.
ಅದಾಗಿದ್ಮೇಲೆ ಎಲ್ಲರೂ ಅವ್ರವ್ರ ಕ್ಲಾಸಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಲೆಫ್ಟ್ ರೈಟ್ ಲೆಫ್ಟ್ ಅಂತ ಹೋಗ್ಬಿಡ್ತಾರೆ.
ನಮ್ಗೆಲ್ಲ ದನ ಕೊಡ್ದಂಗ್ ಹೊಡಿಯೋರು ಅವಾಗ. ನಾಡಗೀತೆ ಎಲ್ಲ ಕರೆಕ್ಟಾಗಿ ಹೇಳಿಲ್ಲ ಅಂದ್ರೆ. ಇವಾಗ ಯಾರಿಗೂ ನಾಡಗೀತೆನೇ ಬರಲ್ಲ.
ಹೌದು.
ಅಯ್ಯೋ. ಹ್ಮ್
ಆಮೇಲೆ ಪ್ರತಿಭಾ ಕಾರಂಜಿ ಅದೆಲ್ಲ ಇರೋದು ನಮ್ಮ ಸ್ಕೂಲ್ ಟೈಮಲ್ಲಿ ಎಲ್ಲ.
ಹ್ಮ್
ಅವಾಗ ರಾಷ್ಟ್ರಗೀತೆ ನಾವು 52 ಸೆಕೆಂಡ್ಸ್ ಆಡಬೇಕು.
ಹ್ಮ್
ರಾಷ್ಟ್ರಗೀತೆ ಆಗಲಿ, ನಾಡಗೀತೆ ಆಗಲಿ, ದೇಶಭಕ್ತಿ ಗೀತೆ, ಭಾವಗೀತೆ, ಭಕ್ತಿ ಎಲ್ಲದರಲ್ಲೂ ಫಸ್ಟ್ ಪ್ರೈಸ್ ಇಲ್ಲ ಸೆಕೆಂಡ್ ಪ್ರೈಸ್ ನನಗೆ ಸಿಕ್ಕೇ ಸಿಗೋದು.
ಹ್ಮ್
ಇಷ್ಟು ಸರ್ಟಿಫಿಕೇಟ್ಸ್ ಇದೆ ಹಾಡು ಹೇಳೋದ್ರಲ್ಲಿ.
ನನ್ನ ಸರ್ಟಿಫಿಕೇಟ್ಸ್ ಎಲ್ಲ ನಮ್ಮ ಅಮ್ಮ ತೋಗ್ ವಾಲಿಗೆ ಹಾಕಿದ್ದಾರೆ.
ನನ್ನ ಇದೆ ನಂದು.
ಒಂದೇ ಒಂದು ಸರ್ಟಿಫಿಕೇಟ್ಸ್ ಇಲ್ಲ ನಂದು. ಎಲ್ಲ ವರ್ಕೌಟ್ ಎಲ್ಲ ಮಾಡಿ ಸುಸ್ತಾಗಿ ಕೆಲಸ ಎಲ್ಲ ಮಾಡಿ ಎಲ್ಲ ಆಯಿತು. ಬಟ್ ನಮ್ಮ ವಿದ್ಯಕ್ಕ ತುಂಬ ವರ್ಕೌಟ್ ಮಾಡ್ತಾ ಮಾಡಿ ಮಾಡಿ ಫುಲ್ ಇದಾಗಿದ್ದಾರೆ ಅಂತ ನೋಡ್ತೀನಿ. ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
Hi guys.
ಯಾವ್ದೋ ಒಂದು ಮ್ಯೂಸಿಕ್ ನೋಡ್ಕೊಂಡ್ಬಿಟ್ಟಿದ್ದಾರೆ ಗೈಸ್, ತೆಲುಗುದು ಬರೀ ಅದನ್ನೇ ಹಾಕೋದು daily. Facial expression, facial exercise ಹೇಳ್ಕೊಡ್ತೀನಿ.
ಹ್ಮ್
ಫಸ್ಟ್ ಇದು ಫುಲ್ ಟೈಟ್ ಆಗಿ ರೀ, ಇದು ಫುಲ್ ಟೈಟ್ ಆಗಿ ಹಿಡ್ಕೋಬೇಕತ್ತ.
ಹಿಡ್ಕೊ ಮತ್ತೆ, ಹಿಡ್ಕೋ.
ಹಿಡ್ಕೊಂಡಿನ್ರಿ ಹಿಂಗೆ ಫುಲ್ಲು ಈ ತರ
ಹಂಗ ಹಂಗೆ ಹಿಡ್ಕೊಬೇಕಾ? ಹ್ಮ್
ಈ ತರ 10 ಸೆಕೆಂಡ್ ಹೋಲ್ಡ್ ಮಾಡ್ಬೇಕು.
ಫಾಸ್ಟಾಗಿ ಹೋಗ್ತಾ ಇದೆ ಕೈ ಬೆರಳು.
ನಿಮ್ಗೆ ಹೇಳ್ಕೊಡ್ತಾ ಇರೋದಲ್ಲ ಅದಕ್ಕೆ.
ಓಕೆ.
ನೆಕ್ಸ್ಟ್ ಬಂದಿದ್ದು ಇಲ್ಲೆಲ್ಲ ಫುಲ್ ತುಂಬ್ಕೋಬೇಕು ಗಾಳಿನ.
ಮತ್ತೆ ಅದು ಒಳಗೆ ಎಳ್ದಿಟ್ಟು ಎಂತ ಪ್ರಯೋಜನ ಮತ್ತೆ?
ಕಣ್ ಬಿಡ್ಬೇಕು. ಇಲ್ಲಿ ಮಸಲ್ ಹಿಂಗ್ ಹಿಂಗ್ ಆಗ್ತಾವಲ್ಲ, ಅವಾಗ ಕೊಲೆಸ್ಟ್ರಾಲ್ ಫ್ಯಾಟ್ ಬರ್ನ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಗಾಳಿ ತುಂಬಕ್ಕೆ ಆಗ್ತಾ ಇಲ್ಲ. ಮುಗಿತಾ?
ಹ್ಮ್
ನೆಕ್ಸ್ಟ್ ಇದು ಹಿಂಗ್ ಮಾಡಿ ಇಲ್ಲಿಂದ ಹಿಂಗ್ ತಗೋಬೇಕು.
ಹ್ಮ್ ಮಾಡು.
ನೀವು ನಗ್ತಾ
ಇಲ್ಲ.
ಈ ತರ 3 3
ಹ್ಮ್
2,000 years later.
3 set ಮಾಡ್ಬೇಕು ಡೈಲಿ, ಆಯ್ತಾ?
ಹ್ಮ್
ಇಲ್ಲ 4 5 ಎಷ್ಟಾರು ಮಾಡ್ಬೋದು, ಬಟ್ 3 ಸೆಟ್ ಮಿನಿಮಮ್ ಮಾಡ್ಲೇಬೇಕು.
ಹ್ಮ್ ಹ್ಮ್
ಇಷ್ಟೇ ಫೇಶಿಯಲ್ ಎಕ್ಸಸೈಸ್ ನಾ ಮಾಡೋದು ಇಷ್ಟೇ ಸದ್ಯಕ್ಕೆ. ಆಮೇಲೆ ಇದು ಹೇಳ್ಕೊಟ್ಟಿದ್ನಲ್ಲ.
ಹ್ಮ್ ಹ್ಮ್ ಓಡ್ರು ಓಡ್ರು ಓಡ್ರು, ಇದು ಸರ್ಜಾ.